ಎಲ್ಲ ಭಕ್ತಾದಿಗಳು ದಯಮಾಡಿ ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊಳ್ತೇವೆ. ಶ್ರೀಗಳ ಒಂದು ನಾಲ್ಕು ವಿಷಯ ವಚನ ಇರ್ತಾವ, ದಯಮಾಡಿ ಎಲ್ಲರೂ ಆ ವಿಷಯ ವಚನ ಆಲಿಸಲು ದಯಮಾಡಿ ಎಲ್ಲರೂ ವೇದಿಕೆ.
ಸಮುಲ್ಲೇಖನ ವಿತ್ತಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿ ಶಂಭೋ ಪ್ರಣಮಾಮಿ ಪರಾಮ ಶಿವ. ಕ್ಷೇತ್ರದ ಎಲ್ಲ ದೇವತೆಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಒಂದು ಸ್ಥಾನದಲ್ಲಿ ನೆಲೆಸಿ ಎಲ್ಲ ಭಕ್ತರನ್ನು ಉದ್ಧಾರಗೈಯುತ್ತಿರುವ ಬಸವೇಶ್ವರರ ಕರ್ತುಗದ್ದೆಗೆ ಹಣೆ ಮಣಿದು ಈ ಅಪ್ಪನ ಜಾತ್ರೆ ಭಾಳ ದಿವಸ ಕಾಲ ಕಾಲಾಂತರ ನಡ್ಕೊಂಡು ಬಂದಂಥದ್ದು ಜಾತ್ರೆ ಇದು. ಇದು ಐದು ದಿವಸಗಳ ಜಾತ್ರೆ ಆಗ್ತದೆ.
ಮೊದಲನೇ ದಿವಸ ಕೇಳಂಗಿಲ್ಲ ಮೊದಲನೇ ದಿವಸ ಹನುಮಂತೇವರ ಜಾತ್ರೆ ಮಾಡ್ಕೊಂಡು ನಾವು ಈ ಕಡೆ ಜಾತ್ರೆಗೆ ಪ್ರವೇಶ ಆಗ್ತೀವಿ. ಅದ್ರ ಜೊತೆಗೆ ಪ್ರತಿಯೊಂದು ದಿವಸ ಐದು ದಿವಸಗಳ ಕಾಲ ಕಾರ್ಯಕ್ರಮ ನಡೀತಾವೆ. ಒಂದು ದಿವಸ ಉಡಿ ತುಂಬೋ ಕಾರ್ಯಕ್ರಮ, ಒಂದು ದಿವಸ ಕುಂಕುಮಾರ್ಚನೆ, ಒಂದು ದಿವಸ ರೊಟ್ಟಿ ಬುತ್ತಿ ಜಾತ್ರೆ ಅಂತ ಬಹಳ ವಿಶೇಷವಾಗಿ ಈ ಜಾತ್ರೆಯಲ್ಲಿ ನಡ್ಕೊಂಡು ಬರ್ತಂದ ಬರ್ ಬರ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ನಾಳೆ ಇವತ್ತು ಏಳು ಏಳನೇ ತಾರೀಕು ಇವತ್ತು ಇವತ್ತು ಸೀಗಿ ಹುಣ್ಣಿಮೆ ದಿವಸ. ಪ್ರತಿ ವರ್ಷ ಸೀಗಿ ಹುಣ್ಣಿಮೆ ದಿವಸ ಎಳಿತಕ್ಕಂಥ ತೇರ ಆರು ಗಂಟೆಕಂದ್ರೆ ರೇವತಿ ನಕ್ಷತ್ರಕ್ಕೆ ಆರು ಗಂಟೆಕಂದ್ರೆ ತೇರು ಎಳೀತದ. ಆದ್ರೆ ಎಷ್ಟು ವಿಚಿತ್ರ ಅದ ಇಲ್ಲಿ, ಐದೂವರೆ ಆತು ಅಂತಂದ್ರೆ ಜನ ಎಲ್ಲಿಂದ ಬರ್ತೈತೆ ಗೊತ್ತಿಲ್ಲ. ಅಷ್ಟು ಜೇನು ಮುಕ್ಕರಿದಂಗೆ ಸಾವಿರಾರು ಜನ ಎಲ್ಲ ಕೂಡಿ ಅಪ್ಪನ ತೇರು ಎಳೆಯುವಂಥ ಒಂದು ಪದ್ಧತಿ ಅದ. ಜಾಗೃತ ದೇವರು. ನಮ್ಮ ಹಿಂದಿನ ಕಾಲಕ್ಕೆ ಹಿರಿಯರು ಹೇಳ್ತಿದ್ರು, ಅವಾಗಿನ ಕಾಲಕ್ಕೆ ರಾತ್ರಿ ಬಸವನಪ್ಪ ಗೆಜ್ಜೆ ಕಟ್ಕೊಂಡು ಈ ತೋಟದಾಗೆಲ್ಲ ತಿರುಗಾಡ್ತಿದ್ದಂತ, ಗೆಜ್ಜೆ ಸಪ್ಪಳ ಕೇಳ್ತಿತ್ತಂತ. ಅಂತ ಜಾಗೃತವಾಗಿರ್ತಕ್ಕಂಥ ಬಸವನಪ್ಪನ ಜಾತ್ರೆ ಇವತ್ತು ಅದ್ಧೂರಿಯಾಗಿ ರಥೋತ್ಸವ ಜಾತ್ರೆ ಚಾಲೂ ಆಯಿತು.
ಏನಾಯ್ತಾ ಬಸವನನ್ನ ನೆನೆಸುತ್ತಾ ಇವತ್ತಿನ ದಿನ ನಾವು ಬಸವೇಶ್ವರ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಆ ಬಸವೇಶ್ವರ ಜಾತ್ರೆಯನ್ನ ನಾವು ಐದು ದಿನಗಳ ಕಾಲ ನೆರವೇರಿಸ್ತೀವಿ. ಪ್ರತಿದಿನ ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆ ಕಾಲ ಪ್ರವಚನವನ್ನು ನೆರವೇರಿಸ್ತೀವಿ. ಪ್ರತಿದಿನ ಹನುಮಂತೇವರ ಜಾತ್ರೆ ಮಾಡಿಕೊಂಡು ಪ್ರವಚನ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಆ ಒಂದು ಪ್ರವಚನ ಕಾರ್ಯಕ್ರಮ ಒಂದೇ ದಿನ ಪ್ರವಚನ ಕಾರ್ಯಕ್ರಮ ಮುಗಿಸ್ತೀವಿ. ಅದೇ ತೆರನಾಗಿ ಪ್ರತಿದಿನ ಐದು ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ಎಲ್ಲ ಸುತ್ತಮುತ್ತಲಿನ ಎಲ್ಲ ಶ್ರೀಗಳು ಗಣ್ಯರು ಬಂದು ಆ ಒಂದು ಪ್ರವಚನ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ. ನಮ್ಮ ಹಿರಿಯರ ಕಾಲದಿಂದಲೂ ನಾವು ಚಿಕ್ಕವರು, ನಾವು ಹುಟ್ಟೋಕ್ಕಿಂತ ಮೊದಲೇ ದಿನನೂ ನಮ್ಮ ಹಿರಿಯರ ಈ ಕಾರ್ಯಕ್ರಮವನ್ನು ಕೇವಲ ಒಂದು ಜೋಳದ ನುಚ್ಚ ಮತ್ತು ಸಾಂಬಾರದಿಂದ ಅಂತ ಜಾತ್ರೆ ಮಾಡ್ಕೊಂಡ್ ಬಂದಿರೋದು. ಇವಾಗ ನಮ್ಮ ಈ ನಾವು ಈಗ ಈ ಈ ಏಜಿಗೆ ಬರುವುದರಾಗಿ ನಮ್ಮ ಅತಿ ವಿಜೃಂಭಣೆಯಿಂದ ಈ ಜಾತ್ರೆಯನ್ನು ಐದು ದಿನಗಳ ಕಾಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಜಾತ್ರೆ ಅನ್ನೋದು ನಮ್ಮ ಸುತ್ತಮುತ್ತಲಿನ ಎಲ್ಲ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಒಂದು ಎರಡನೇ ಒಂದು ಒಂದು ಮೊದಲನೇದ ಒಂದು ರಥೋತ್ಸವ ಕಾರ್ಯಕ್ರಮ ಜಾತ್ರೆ ಆಗಿದೆ. ಈ ಜಾತ್ರೆಯನ್ನ ನಮ್ಮ ದಾನಿಯಾಳ್ ಬಂಧುಗಳು ಹಾಗೂ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಸೇರಿ ಅತಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಪ್ರತಿದಿನ ಪ್ರತಿ ವರ್ಷವೂ ಕೂಡ ಸೀಗಿ ಹುಣ್ಣಿಮೆಯ ರೇವತಿ ನಕ್ಷತ್ರದಲ್ಲಿ ಇವರೊಂದು ರಥೋತ್ಸವ ಕಾರ್ಯಕ್ರಮ ಕರೆಕ್ಟ್ ಸರಿಯಾಗಿ ಆರು ಗಂಟೆಗೆ ಒಂದು ರಥೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆ ಜರುಗ್ತದ. ಮಧ್ಯಾಹ್ನ ಯಾರು ಕೂಡ ಇಲ್ಲದೆ ಇರ್ಬೋದು, ಆದ್ರೆ ಆ ಕರೆಕ್ಟ್ ಒಂದು ರೇವತಿ ಮುಹೂರ್ತ ಕಣ್ಗಳಿಗೆ ಕಾಲಿಡೋಕ್ಕೂ ಸಹಿತ ಜಾ ಒಂದು ಸ್ಥಳ ಇರೋದಿಲ್ಲ. ಆ ರೀತಿ ಭಕ್ತಾದಿ ಭಕ್ತ ಭಕ್ತರ ಒಂದು ಸಾಗರವನ್ನ ಹರಿದು ಹರಿದು ಬರ್ತದ. ಆ ಒಂದು ಜಾತ್ರೆಯನ್ನ ನೋಡೋದಕ್ಕೆ ನಮ್ಮ ಒಂದು ಎರಡು ಕಣ್ಣುಗಳು ಸಾಲದ. ಸ್ವರ್ಗದಿಂದ ಆ ದೇವರೇ ಕೂಡ ಹರಿದು ಬಂದು ಈ ಒಂದು ಬಸವೇಶ್ವರನ ರಥೋತ್ಸವವನ್ನ ಜರುಗಿಸ್ತಾನ ಅಂತೇಳಿ ಎಲ್ಲರೂ ಕೂಡ ಇಲ್ಲಿ ಒಂದು ನಂಬಿಕೆ ಇದೆ. ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳುವುದು ನಮ್ದೊಂದು ಸೌಭಾಗ್ಯ ಅಂತ ಹೇಳ್ತೀವಿ. ಎಲ್ಲರಿಗೂ ಆ ಬಸವೇಶ್ವರ ಒಂದು ಆ ಬಸವೇಶ್ವರನ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಕೇಳ್ಕೊಳ್ತೀವಿ.